ದಾವಣಗೆರೆ ಜಿಲ್ಲೆಯಲ್ಲಿ ಕಂಟ್ರಾಕ್ಟರ್ PS Goudar ಆತ್ಮಹತ್ಯೆ. ಸಂತೆಬೆನ್ನೂರಿನ ಗುತ್ತಿಗೆದಾರ PS Goudar suicide. KRIDLನಿಂದ ಬಾಕಿ ಬಿಲ್ ಬರದೇ ಇರೋದಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಂತೆಬೆನ್ನೂರಿನ ಗುತ್ತಿಗೆದಾರ PS Goudar KRIDLನಿಂದ ಬಾಕಿ ಬಿಲ್ ಬರದೇ ಇರೋದಕ್ಕೆ ಮನನೊಂದು ಕಾದು ಕಾದು ಮನನೊಂದು ಅವರು Death Note ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಮನೆಯಲ್ಲಿ ನೇಣಿಗೆ ಶರಣು. ಮೇ 26ರಂದು Death Note ಬರೆದಿಟ್ಟು PS Goudar ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡೆತ್ ನೋಟ್ನಲ್ಲಿ KRIDLನ ಅಧಿಕಾರಿಗಳ ಬಗ್ಗೆ ಉಲ್ಲೇಖ ಇದೆ, ಅವರ ನಡೆಯ ಬಗ್ಗೆ. ಸೊ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಲಾಗಿದೆ. ನಿಮಗೆ ಆ ಡೆತ್ ನೋಟನ್ನು ಕೂಡ ತೋರಿಸ್ತಾ ಇದ್ದೀವಿ. ಜೊತೆಗೆ ಇಬ್ಬರು ಸಹೋದರ ವಿರುದ್ಧವೂ ಕೂಡ ಆರೋಪ ಮಾಡಿದ್ದಾರೆ. ಹಣಕಾಸು ವಿಚಾರದಲ್ಲಿ ಮೋಸ ಮಾಡಿದ್ರು. ಸಂತೆಬೆನ್ನೂರಿನ ಕೃಷಿ ಇಲಾಖೆ ಆವರಣದಲ್ಲಿ ನಡೆದಿದ್ದ ಕಾಮಗಾರಿ 2023-24ರಲ್ಲಿ ಮಾಡಿದ್ದಂಥ ಕಾಮಗಾರಿಯ ಬಿಲ್ ನೀಡದ ಆರೋಪ. ಸೊ ಹಣ ನೀಡದೆ ಸತಾಯಿಸ್ತಾ ಇದ್ರು KRIDLನ ಅಧಿಕಾರಿಗಳು ಅಂತ ಡೆತ್ ನೋಟ್ನಲ್ಲಿ ತಿಳಿಸಲಾಗಿದೆ. ದೊಡ್ಡ ಮೊತ್ತದ ಹಣ ಪರಿಹಾರ ಬರಬೇಕು ಅಂತ. 80 ಲಕ್ಷ ಹಣ ಬಾಕಿ ಇತ್ತು ಅಂತ ಮಾಹಿತಿ ಇದೆ. ತನಿಖೆ ಬಳಿಕ ಎಲ್ಲವೂ ಕೂಡ ಹೊರಬರಲಿದೆ ಅಂದ SP. So Davangere SP Uma Prashanth ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. KRIDL ಬಾಕಿ ಅಲ್ಲದೆ ಬೇರೆ ಹಣ ಕೂಡ ಬರಬೇಕಾಗಿತ್ತು. ಸೊ ಕೊಟ್ಟ ಹಣ ಕೂಡ ವಾಪಸ್ ಬರದ ಕಾರಣ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ. ತನಿಖೆ ಬಳಿಕ ಅಷ್ಟೇ ಹೆಚ್ಚಿನ ಮಾಹಿತಿ ಗೊತ್ತಾಗಲಿದೆ. ಸದ್ಯಕ್ಕೆ ಡೆತ್ ನೋಟ್ನಲ್ಲಿ ಇಷ್ಟೆಲ್ಲ ವಿಚಾರ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ.
ನಿನ್ನೆ ನಡೆದಂತಹ ಚನ್ನಗಿರಿ ಪ್ರಕರಣದಲ್ಲಿ ನಾವು 25 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಲಾಗಿದೆ. ಇಲ್ಲ, ಹಳೆ ಕೇಸಲ್ಲಿ ಇದ್ದವ್ರ ಥರದ್ದು ಯಾರೂ ಇಲ್ಲ. ಹೀಗೆ ಸಡನ್ನಾಗಿ ಗುಂಪಲ್ಲಿ ಪ್ರೊವೊಕೇಶನ್ ಆಗಿ ಈ ಥರ ಮಾಡಿದ್ದಾರೆ. ಅದು ಏನಾಗಿದೆ, ಅದು ಸಡನ್ನಾಗಿ 5 ಮಿನಿಟ್ಸ್ ಆಗಿದಂತಹ ಘಟನೆ ಅಷ್ಟೇ. ಸಡನ್ನಾಗಿ ಗುಂಪು ಉದ್ರಿಕ್ತಗೊಂಡು ಮಾಡಿದರು. ಸಡನ್ನಾಗಿ ನಮ್ಮವರು ಗ್ಯಾಸ್ ಫೈರಿಂಗ್ ಮಾಡಿ ಇಮಿಡಿಯೇಟಾಗಿ ಅವರೆಲ್ಲರಿಗೆ ಕೂಡ ಕಂಟ್ರೋಲ್ ಮಾಡಿದ್ದಾರೆ. ಅದಾದಮೇಲಿಂದ ಅವಾಗಿಂದ ಕೂಡ ಪರಿಸ್ಥಿತಿ ಶಾಂತ ರೀತಿಯಿಂದನೇ.
ನಮ್ಮ ಪ್ರತಿನಿಧಿ ಬಸವರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಬಸವರಾಜ್, PS ಗೌಡರವರ ಆತ್ಮಹತ್ಯೆ ಹಿಂದೆ ಹಲವಾರು ಅನುಮಾನಗಳಿವೆ. Death Note ಕೂಡ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಇದೆ. ಏನಾಯಿತು ಅಂತ ಈ ವಿಚಾರದಲ್ಲಿ?
ಹಾಂ, ಸುದ್ದಿ ಗೌಡ ಇದ್ದಾರೆ. ಗೌಡ ಇವರು ಏನು ಗುತ್ತಿಗೆದಾರರು, ದಾವಣಗೆರೆ ಜಿಲ್ಲೆಯ ಒಂದು ಚನ್ನಗಿರಿ ತಾಲೂಕಿನ Santebennur ನಿವಾಸಿಗಳು. ವಿಶೇಷವಾಗಿ ಇವ್ರ ತಂದೆ ಗೌಡರ್ ಅಂತೇಳಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಜೆ.ಎಚ್. ಪಟೇಲ್ ಒಂದಿಗೆ ಆತ್ಮೀಯ ಸ್ನೇಹಿತರು, ದೊಡ್ಡ ರಾಜಕಾರಣಿ ಕೂಡ. ಇಂಥವರು ಒಂದು 3 ಜನ ಮಕ್ಕಳಲ್ಲಿ ಇವರು ಮೂರನೇ ಅವರು. ಇವರು ತಂದೆ ಏನು ಅಣ್ಣಂದಿರಿದ್ದಾರೆ, ಒಂದು ನಾಗರಾಜು ಮತ್ತು ಶ್ರೀನಿವಾಸ್ ಎಂಬತಕ್ಕಂಥ ಅಣ್ಣಂದಿರಿದ್ದಾರೆ. ಇವರು ನನಗೆ ಆಸ್ತಿಯಲ್ಲಿ ಭಾಗ ಕೊಡ್ತಾ ಇಲ್ಲ ಎಂಬತಕ್ಕಂಥ ಒಂದು ಮೊದಲ ಆರೋಪವನ್ನು ಮಾಡ್ತಿದ್ರು. ಆಸ್ತಿಯಲ್ಲಿ ಭಾಗ ಕೊಡ್ತಿದ್ರು, ಒಂದು ರೀತಿ ಖಿನ್ನತೆಗೆ ಒಳಗಾಗಿದ್ರು ಎಂಬತಕ್ಕಂಥದ್ದು ಸ್ಥಳೀಯವಾಗಿ ಕಂಡು ಬಂದಿರತಕ್ಕಂಥ. ಅದಾದ ನಂತರ ಇವರು ಕಾಂಟ್ರಾಕ್ಟರ್ ಈಗ ಕೆಲಸ ಮಾಡಿರೋದು ಬೇರೆ ಕಾಂಟ್ರಾಕ್ಟರ್, ಅದನ್ನ ಕೆಲಸ ಇವ್ರು ಮಾಡಿರ್ತಕ್ಕಂಥದ್ದು ಎಲ್ಲ ಸೇರಿ ಬೇರೆ ಇವರು ಅಣ್ತಮ್ಮಂತರ ಮತ್ತು ಏನು ಗುತ್ತಿಗೆ ಮಾಡಿದ ಕಾಮಗಾರಿ ಒಟ್ಟು ಒಂದು 80 ಲಕ್ಷ ರೂಪಾಯಿ ಒಂದು ಹಣ ಬರಬೇಕಾಗಿತ್ತು. ಅವರು ಸತಾಯಿಸಿದ್ದಾರೆ ಅಂತಕ್ಕಂಥ ಒಂದು ಲೈನನ್ನು, ನನಗೆ ಬರಬೇಕಾದಂಥ ಗುತ್ತಿಗೆ ಕಾಮಗಾರಿ ಮಾಡಿದ್ರೆ ಬಿಲ್ ಪಾಸ್ ಆಗಿಲ್ಲ ಅಂತಕ್ಕಂಥ ಒಂದು ಲೈನನ್ನು ಬರೆದಿರ್ತಕ್ಕಂಥದ್ದು. ಇವರು ಏನು ಪೂರ್ತಿ ತಮಗಾದಂಥ ತೊಂದರೆಯನ್ನು ಸಂಪೂರ್ಣವಾಗಿ ಬರೆದು ಆ ಒಂದು ಡೆತ್ ನೋಟನ್ನು ಇಟ್ಟು ಆತ್ಮಹತ್ಯೆಗೆ ನೇಣಿಗೆ ಶರಣಾಗಿರ್ಕೊಂಡಿರ್ತಕ್ಕಂಥ. ವಿಶೇಷವಾಗಿ ಏನು ಆ ಅಧಿಕಾರಿಗಳ ಕಿರುಕುಳ ಕೂಡ ಇದರಲ್ಲಿ ಎದ್ದು ಕಾಣ್ತಕ್ಕಂಥ, ಅಧಿಕಾರಿಗಳು ಈ ಸಕಾಲಕ್ಕೆ ಬಿಲ್ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಒಂದು ಗುತ್ತಿಗೆದಾರ ಸಾವನ್ನಪ್ಪಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿರ್ತಕ್ಕಂಥ. ಈ ಬಗ್ಗೆ ಆ ಸೋದರಿಬ್ಬರು, ಈತನ ಸೋದರ ಗೌಡರ ಸೋದರದಾರ ಇಬ್ಬರು, ಒಂದು ನಾಗರಾಜು ಮತ್ತು ಶ್ರೀನಿವಾಸ, ಅವರಿಬ್ಬರ ಮೇಲೂ ಮತ್ತು ಏನು ಇಲಾಖೆ ಇದೆ, ಆ ಇಲಾಖೆ ಪಾವತಿ ಮಾಡದಂಥ ಇಲಾಖೆ ಇದೆ, ಆ ಇಲಾಖೆ ವಿರುದ್ಧ ಕೂಡ ಒಂದು 306 ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು Santebennur ಪೊಲೀಸರು ಒಂದು ತನಿಖೆಯನ್ನು ಕೈಗೊಂಡಿರ್ತಕ್ಕಂಥ ಸತ್ಯಾಂಶ ಏನಿದೆ ಮತ್ತು ಈ ನಿಜಕ್ಕೂ ಬಿಲ್ ಎಷ್ಟು ಬಾಕಿ ಇದೆ ಮತ್ತು ಇವರು ಮಾಡಿದಂಥ ಕಾಮಗಾರಿ ಯಾವುದು, ಗುತ್ತಿಗೆದಾರ ಯಾವುದನ್ನು ಸ್ಪಷ್ಟವಾಗಿ ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಓಕೆ, ಧನ್ಯವಾದ ಬಸವರಾಜ್.